ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ಸೂಪರಾದ ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ಈಗ ಎಲ್ಲರಿಗೂ ಬೇಗನೆ ಕೆಮ್ಮು, ಶೀತ, ನೆಗಡಿ ಆಗ್ತಾ ಇರುತ್ತೆ ಅಲ್ಲ, ಅದಕ್ಕೋಸ್ಕರ ನಾನು ಇವತ್ತು 1 ರೂಪಾಯಿ ಖರ್ಚಿಲ್ಲದೇ ಮನೆಯಲ್ಲೇ ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಇರೋ ಪದಾರ್ಥ ತೊಗೊಂಡು ಮಾಡ್ಕೊಳ್ಬೋದು. ಬನ್ನಿ, ಹೇಗೆ ಮಾಡೋದು ಇದು ಕಷಾಯನ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಇದು ಎಲೆನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸೀಬೆ ಹಣ್ಣಿನ ಎಲೆ ಫ್ರೆಂಡ್ಸ್. ಇದು ಎಲ್ಲರ ಮನೆಯಲ್ಲೂ ಸಹಜ, ಮನೆಗಳಲ್ಲಿ ಹಾಕೇ ಇರ್ತಾರೆ ಅಲ್ವಾ ಗಿಡಗಳು. ನೋಡಿ, ಕೆಲವ್ರ ಕಡೆ ಇದು ಸೀಬೆ ಹಣ್ಣಿನ ಎಲೆಗೆ ಪೇರು ಹಣ್ಣಿನ ಎಲೆ ಅಂತಲೂ ಕೂಡ ಕರೀತಾರೆ. ಇದನ್ನು ನಾನು ಒಂದು 3 ಎಲೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ತೊಳ್ಕೊಳ್ಬೇಕಾಗುತ್ತೆ. ಇದು ತುಂಬಾ ಇದರೊಳಗೆ ಅಂದರೆ ಈ ಪೇರು ಹಣ್ಣಿನ ಎಲೆಗಳಲ್ಲಿ ಅಂದರೆ ಸೀಬೆ ಹಣ್ಣಿನ ಎಲೆಗಳಲ್ಲಿ ತುಂಬಾ ಔಷಧಿ ಗುಣ ಇದೆ ಫ್ರೆಂಡ್ಸ್. ಇದು ಈ ಡಯಾಬಿಟಿಸ್ ಇದ್ದವ್ರಿಗಂತೂ ತುಂಬಾ ಒಂದು ಒಳ್ಳೆಯ ರಾಮಬಾಣ ಶುಗರ್ ಇದ್ದವ್ರಿಗೆ ಅಂತಲೇ ಹೇಳ್ಬೋದು. ರಾತ್ರಿ ಇದು ಒಂದು ಚೊಂಬಿನಲ್ಲಿ ಒಂದು 5-6 ಎಲೆನ ಈ ರೀತಿಯಾಗಿ ನೀವು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ನೀವು ಕುಡಿತಾ ಬಂದರೆ ಶುಗರ್ ಲೆವೆಲು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದೊಂದ್ಸರಿ ಟ್ರೈ ಮಾಡಿ ನೋಡಿ, ಒಳ್ಳೆ ಮನೆ ಮದ್ದು ಇದು ಶುಗರ್ ಇದ್ದವ್ರಿಗಂತೂ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಚೆನ್ನಾಗಿ ಎಲ್ಲ ಎಲೆನ ತೊಳ್ಕೊಂಡಿದ್ದೀನಿ. ಈ ರೀತಿಯಾಗಿ ತೊಳ್ಕೊಂಡ ನಂತರ ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನಾನು ಕಟ್ ಮಾಡ್ಕೊಳ್ತೀನಿ. ಇದ್ರನ್ನ ಉದ್ದ ನಾರಿನಂಶ ಇದೆ ನೋಡಿ, ಅದನ್ನೆಲ್ಲ ತೆಗೆದುಬಿಡ್ತೀನಿ. ಇದು ಎಷ್ಟು ಗುಣ ಇದೆ ಅಂದರೆ ಈ ಪೇರು ಹಣ್ಣಿನಲ್ಲಿ, ಅಂದರೆ ಹಣ್ಣಿನಲ್ಲೂ ಕೂಡ ಅಷ್ಟು ವಿಟಮಿನ್ ಇದೆ. ಹಾಗೆಯೇ ಇದರೊಳಗೆ ಅಂದರೆ ಈ ಎಲೆಗಳಲ್ಲಿ, ಸೀಬೆ ಹಣ್ಣಿನ ಎಲೆಯಲ್ಲಿ ವಿಟಮಿನ್ ಸಿ ಇದೆ ಫ್ರೆಂಡ್ಸ್. ತುಂಬಾ ಒಳ್ಳೆಯದಿದು. ಇದರಿಂದ ಇಷ್ಟು ಪ್ರಯೋಜನ ಇದೆ ಅಂತ ಅಂದರೂ ಇನ್ನೂ ನಮಗೆ ಗೊತ್ತಿರೋದಿಲ್ಲ. ಆ ರೀತಿಯಾಗಿ ಇಷ್ಟೊಂದು ಪ್ರಯೋಜನ ಇದೆ, ತಿಳ್ಕೊಳ್ಬೇಕು ನಾವು ಇನ್ನೂ ಏನೇನು ಪ್ರಯೋಜನ ಇದೆ ಅಂತ. ನನಗಂತೂ ಇದು ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಒಂದು ಸೂಪರಾದ ಮನೆ ಮದ್ದು. ನೋಡಿ, ಇದನ್ನೆಲ್ಲ ತೆಗೆದ ನಂತರ ಇದು ನಾನು ತೆಗೆದುಬಿಡ್ತೀನಿ, ಚೆಲ್ಬಿಡ್ತೀನಿ, ಅದೇನು ಹಾಕ್ಕೊಳ್ಳೋದು ಬೇಡ. ನೋಡಿ, ಈ ರೀತಿಯಾಗಿ ನಾನು ಎಲೆಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನೋಡಿ, ಇವಾಗ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಈ ಪಾತ್ರೆಗೆ ನಾನು ಎಲೆನೆಲ್ಲ ತೊಳ್ಕೊಂಡು ಕಟ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ 1 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತೀನಿ. ನೋಡಿ, ಈಗ ನೀರನ್ನ ಸೇರಿಸ್ಕೊಂಡ ನಂತರ ಇದು ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದನ್ನ ಕುದಿಯೋಕ್ಕೆ ಇಟ್ಕೊಳ್ತೀನಿ ಫ್ರೆಂಡ್ಸ್. ಇದು ಚೆನ್ನಾಗಿ ಕುದಿಬೇಕಿದು. ನಾನು ಇದು ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ಕೊಳ್ತೀನಿ. ಇದು ಕುದಿಯೋ ತನಕ ನಾವು ಒಂದೀಗ ಮಸಾಲೆ ಸಾಮಾನು ಏನಂತ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಮನೆಯಲ್ಲಿರೋ ಮಸಾಲೆ ಐಟಮಲ್ಲೇ ನಾವೀಗ ಕುಟ್ಟಿ ಇಟ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು 5-6 ಅಂದರೆ ಕರಿ ಮೆಣಸಿರುತ್ತೆ ಅದನ್ನು ತೊಗೊಂಡಿದ್ದೀನಿ. ನಿಮಗೆ ಶೀತ ಅಂದರೆ ಎದೆಲಿ ಕಫ ಜಾಸ್ತಿ ಇತ್ತು ಅಂತ ಅಂದರೆ ನೀವು ಒಂದು 7ರಿಂದ 8ನಾದರೂ ತೊಗೊಳ್ಬೋದು.
ನೋಡಿ, ಈಗ ನಾನು ಇದು 5ರಿಂದ 6 ತೊಗೊಂಡಿದ್ದೀನಿ ಕರಿಮೆಣಸಿನಕಾಳು. ಆಮೇಲೆ ನಂತರ ನೋಡಿ, ಇದಕ್ಕೆ ಒಂದು ಏಲಕ್ಕಿನ ತೊಗೊಂಡಿದ್ದೀನಿ ಸಿಪ್ಪೆ ಸಮೇತ, ಒಂದು 3 ಲವಂಗನ ತೊಗೊಂಡಿದ್ದೀನಿ. ಹಾಗೆಯೇ ನಾನು ಶುಂಠಿನ ತೊಗೊಂಡಿದ್ದೀನಿ, ಹಸಿ ಶುಂಠಿ. ನೀವು ಬೇಕಂದರೆ ಒಣಗಿರೋ ಶುಂಠಿನೂ ಹಾಕ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಈಗ ಚೆನ್ನಾಗಿ ನಾನು ಕುಟ್ಕೊಳ್ತೀನಿ. ಇದೆಲ್ಲ ಸ್ವಲ್ಪ ಪೌಡರ್ ಆಗಬೇಕು. ನೋಡಿ, ಈ ರೀತಿಯಾಗಿ ನಾನು ಕುಟ್ಕೊಂಡಿದ್ದೀನಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ನಾನು ಇದನ್ನೆಲ್ಲ ತೆಗೆದಿಟ್ಕೊಂಡು ಈಗ ನೋಡಿ ಈ ರೀತಿಯಾಗಿ ಕುದೀತಾ ಬರ್ತಾ ಇದೆ. ನಾವು ಸೀಬೆ ಹಣ್ಣಿನ ಎಲೆ ಹಾಕ್ಕೊಂಡಿದ್ವಲ್ಲ, ಇದು ಕುದೀತಾ ಬರ್ತಾ ಇದೆ. ಇದರೊಳಗೆ ನಾನೀಗ ಸೇರಿಸ್ಕೊಳ್ತೀನಿ. ಈಗ ಕುಟ್ಟಿಟ್ಕೊಂಡಿದ್ದೆ ನೋಡಿ, ಸಾಮಗ್ರಿನ ಕುಟ್ಟಿಟ್ಕೊಂಡಿದ್ದನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನಾನು ಕುದಿಸ್ಕೊಳ್ತೀನಿ. ಒಂದು 3ರಿಂದ 4 ನಿಮಿಷನಾದ್ರು ಕುದಿಸ್ಕೊಳ್ಬೇಕಾಗತ್ತೆ. ನಾನು 1 ಗ್ಲಾಸ್ ನೀರನ್ನ ಸೇರಿಸ್ಕೊಂಡಿದ್ದೆ ಅಲ್ವಾ ಕುದಿಯೋಕ್ಕೆ, ಇದು ಸ್ವಲ್ಪ 3/4 ಗ್ಲಾಸ್ ಬರೋ ತನಕನೂ ಹಾಗೆಯೇ ಕುದಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದಿಸ್ತಾ ಇದೆ ಅಲ್ಲ, ಕಲರ್ ಅಂತೂ ಯಾವ ರೀತಿಯಾಗಿ ಚೇಂಜ್ ಆಗ್ತಿದೆ ಅಂತ ನೀವು ಕೂಡ ನೋಡ್ಬೋದು. ಇದೊಂದೊಳ್ಳೆಯ ಮನೆಮದ್ದು ಫ್ರೆಂಡ್ಸ್. ಇದು ಚಿಕ್ಕ ಮಕ್ಕಳು ಕೂಡ ನೀವು ತೊಗೊಳ್ಬೋದು, ಹಾಗೆಯೇ ದೊಡ್ಡವರು ತೊಗೊಳ್ಬೋದು. ಎಲ್ಲರಿಗೂ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು ಇದು. ನೋಡಿ, ಕುದೀತಾ ಬರ್ತಾ ಇದೆ. ಇನ್ನೇನು ಈಗ ಇನ್ನೇನು ಕುದೀತಾ ಬರ್ತದೆ. ಲಾಸ್ಟಿಗೆ ಏನು ಮಾಡಬೇಕು ಅಂತ ಅಂದರೆ ನಾನು ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತೀನಿ. ಅಂದರೆ ನೀವು ಬೇಕಂದರೆ ಇದಕ್ಕೆ ಜೇನುತುಪ್ಪನೂ ಕೂಡ ಹಾಕ್ಕೊಳ್ಬೋದು. ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇದು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ನೋಡ್ತಾ ಇದ್ದಿಲ್ಲ, ಇದು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ನೋಡಿ, ನೀರು ಯಾವ ರೀತಿಯಾಗಿ ಕುದ್ದಿ ಕುದ್ದಿ ಕಡಿಮೆ ಆಗಿದೆ ಅಂತ ನೋಡ್ಕೊಳ್ಬೋದು ನೀವು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಡಿಮೆ ಆಗಿದೆ. ಈಗ ಇನ್ನೇನು ನಾನೀಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಒಂದು ಒಳ್ಳೆಯ ಮನೆಮದ್ದು ಫ್ರೆಂಡ್ಸ್ ಇದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇದು 3 ಟೈಮ್ ನೀವು ಇದು ಕುಡಿತಾ ಬಂದರೆ ಬೇಗನೆ ಎದೆಯಲ್ಲಿರೋ ಕಫ ಎಲ್ಲ ಕಡಿಮೆ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದಿಲ್ಲ, ಈಗ ನಾನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಎದೆಯಲ್ಲಿ ಕಫ ಕಟ್ಟಿದಿರುತ್ತೆ ನೋಡಿ ತುಂಬ ದಿನದಿಂದ, ಅದೆಲ್ಲ ಹೊರಗೆ ಬೀಳುತ್ತೆ ಫ್ರೆಂಡ್ಸ್. ನೀವು ದಿನಕ್ಕೆ 3 ಸಲ ಇದನ್ನು ಒಂದು 5 ದಿನನಾರು ನೀವು ಟ್ರೈ ಮಾಡಿ ನೋಡಿ, ಬೇಗನೆ ಕಡಿಮೆ ಆಗುತ್ತೆ. ಒಂದು ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಸೀಬೆ ಹಣ್ಣಿನಲ್ಲಿ ತುಂಬಾ ಮಹತ್ವ ಇದೆ, ಔಷಧಿ ಗುಣ ಇದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪುತ್ತೆ. ಇನ್ನೂ ಹೊಸ ಹೊಸ ನಾನು ರೆಸಿಪಿನ ಮಾಡ್ತಾ ಇರ್ತೀನಿ, ಹಾಗೆಯೇ ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಂದು ಒಳ್ಳೆಯ ಮನೆ ಮದ್ದು. Thank you for the watching. Okay, bye bye.